ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, Durga ಚಾನಲ್ಗೆ ಸ್ವಾಗತ. ಎಲ್ಲರೂ ನನಗೆ ನೀವು ಯಾವ ರೀತಿ ಏನು ಕ್ರೀಮ್ ಹಚ್ತೀರಿ, ಯಾವ ಪೌಡ್ರ್ ಯೂಸ್ ಮಾಡ್ತೀರಿ, ಅದ್ರ ಸಂಬಂಧ ಅದನ್ನೆಲ್ಲ ನಮಗೆ ಒಂದು ಸ್ವಲ್ಪ ತೋರಿಸ್ಕೊಡ್ರಿ ಅಂತ ಅಂತ ಹೇಳಂದು ಹಿಂದೆನೂ ನನಗೆ ಕಮೆಂಟ್ ಬಂದೆ, ಹಾಕಿ ಹಾಕಿದ್ರು ಒಂದಿಬ್ಬರು ಜನ, ನನಗೆ ಹಾಕೋಕ್ಕಾಗಿರಲಿಲ್ಲ. ಇವತ್ತು ನಾನು ನಾನು ಯಾವ ಕ್ರೀಮನ್ನು ಹಚ್ತೀನಿ ಮತ್ತು ಯಾವ ರೀತಿ ನಾನು ರೆಡಿ ಆಗ್ತೀನಿ, ಭಾಳನೇ ಸಿಂಪಲಾಗಿ ನಾನೇನು ಯಾವುದೇ ರೀತಿ ಮೇಕಪ್ ಯಾವ ರೀತಿ ನಾನು ರೆಡಿ ಆಗ್ತೀನಿ, ಭಾಳನೇ ಸಿಂಪಲಾಗಿ ನಾನೇನು ಯಾವುದೇ ರೀತಿ ಮೇಕಪ್ ಏನು ಮಾಡೋಂಗಿಲ್ಲ. ಈಗ ಹಾಗೆ ಸಿಂಪಲ್ಲಾಗಿ ಯಾರು ರೆಡಿ ಆಗ್ತೀರೋ ಅವರಿಗೆ ನನ್ನ ಒಂದು ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಹೇಳಂತ ನಾನು ಅನ್ಕೊತೀನಿ. ಬಹಳನೇ ಸಿಂಪಲ್ಲಾಗಿ ರೆಡಿ ಆಗುವಂಥದ್ದನ್ನು ನಾನು ನಿಮಗೆ ತೋ ತೋರಿಸ್ಕೊಡ್ತೀನಿ. ಈಗ ನೋಡಿರಿ, ನಾನು ಏನು ಮುಖಕ್ಕೆ ಏನೂ ಹಚ್ಚಿಲ್ಲ ನೋಡಿರಿ. ಸ್ಕಿನ್ನಿಗೆ ನಮ್ಮ ಮುಖ ಅಷ್ಟೇ ತೊಳ್ಕೊಂಬಂದೀನಿ. ಒಂದು ಸ್ವಲ್ಪ ಊರಿಗೆ ಹೋಗ್ತೀವಿ ಊರಿಗೆ ಹೋಗ್ತಿದ್ದೀವಿ, ಅಲ್ಲೂ ಒಂದು ಸ್ವಲ್ಪ ವಿಡಿಯೋನ ಕವರ್ ಮಾಡಿಕೊಂಡು ವಿಡಿಯೋ ಹಾಕ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ನೋಡ್ತಾ ಇರಿ ಅಂತ ಅಂತ ಹೇಳಂತ ಹೇಳ್ತೀನಿ. ಹಾಕಿರುವಂಥ ಹೇರ್ ಡೈಗೆ ಬಹಳಷ್ಟು ಬಹಳಷ್ಟು ಜನ ಕಮೆಂಟ್ ಮಾಡಿದ್ದೀರಿ, ಹಂಗೆ ಲೈಕ್ ಮಾಡಿರಿ. ಸಬ್ಸ್ಕ್ರೈಬರ್ಸು ಜಾಸ್ತಿ ಜನ ಸಬ್ಸ್ಕ್ರೈಬರು ನನ್ನ ಒಂದು ಚಾನಲ್ಗೆ ಜಾಯ್ನ್ ಆಗಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತ ಅಂದ್ರೆ ಹೊಸ ಸಬ್ಸ್ಕ್ರೈಬರ್ ಒಬ್ಬರು ಬಂದರೂ ನಮಗೊಂದು ಎಷ್ಟೋ ಒಂದು ಖುಷಿಯಾಗಿರುವಂಥ ಒಂದು ಆಗಿರುವಂಥ ಒಂದು ಏನೋ ಒಂದು ಸಬ್ಸ್ ಒಬ್ಬರು ಸಬ್ಸ್ಕ್ರೈಬ್ ಮಾಡಿದ್ರು ನಮ್ಗೆ ಅಷ್ಟು ಖುಷಿ ಆಗುತ್ತೆ. ಅಂಥದ್ರಲ್ಲಿ ಬಹಳಷ್ಟು ಜನ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಮತ್ತೊಂದು ಸರ್ತಿ ಧನ್ಯವಾದಗಳನ್ನ ಹೇಳ್ತೀನಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಅಂತ ಹೇಳ್ತೀನಿ. ಬರೀ ಇವಾಗ ನನಗೆ ಯಾವ ರೀತಿ ನಾನು ಫಸ್ಟಿಗೆ ಏನು ಮಾಡ್ತೀನಿ, ನಾನು ರೋಸ್ ವಾಟರ್ ನಾನು ಹೇಳ್ತೀನಿ ಟೋನರ್ಗೋಸ್ಕರ ಅಂತ ಹೇಳಂದು ನಾನು ಇಲ್ಲಿ ರೋಸ್ ವಾಟರ್ನ ಯೂಸ್ ಮಾಡ್ತೀನಿ. ಟೋನರ್ ಅಂತ ಹೇಳಂದು ನಾನು ರೋಸ್ ವಾಟರ್ನ ನಾನು ತೊಗೊತೀನಿ. ಇದನ್ನು ಚೆನ್ನಾಗಿ ಇದು ಪೂರ್ತಿಯಾಗಿ ಒಣಗೋವರೆಗೂ ನಾವು ಬಿಡಬೇಕಾಗುತ್ತೆ. ತಾನಷ್ಟಕ್ಕೆ ತಾನೇ ಅದು ಡ್ರೈ ಆಗಬೇಕು. ಆ ರೀತಿ ನಾವು ಇದನ್ನ ಬಿಡಬೇಕು. ನೋಡ್ರಲ್ಲೇ ಮೆಹಂದಿನೂ ಹಾಕ್ಸ್ಕೊಂಡೇನಿ. ಮೆಹಂದಿ ಮೆಹಂದಿ ಅಂದ್ರೆ ಭಾಳನೇ ಭಾಳ ಇಷ್ಟ ನನಗೆ. ಏನೋ ಗೊತ್ತಿಲ್ಲ, ಭಾಳ ಅಂದ್ರೆ ನನಗೆ ಮೆಹಂದಿ ಹಾಕ್ಸೋಕು ಅಂದ್ರೆ ಅಷ್ಟು ಖುಷಿಯಿಂದ ಹಾಕ್ಸ್ಕೊತೀನಿ ನಾನು. ನೋಡ್ಲಿ, ಎರಡು ಕೈಗೆ ಮೆಹಂದಿ ಹಾಕ್ಸ್ಕೊತೀನಿ. ಯಾಕಿಷ್ಟೆಲ್ಲ ರೆಡಿ ಆಗಿದ್ದೀವಿ ಅಂತ ಅಂತ ಹೇಳಂದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಎಲ್ಲನೂ ರೆಡಿಯಾಗಿ ಈಗ ಮತ್ತೆ ಹೋಗೋಬೇಕಾದ್ರೆ ಒಂದು ವಿಡಿಯೋನ ಮಾಡ್ಕೋಬೇಕಂತ ಮಾಡಿದ್ದೀನಿ. ದೊಡ್ಡ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಏನಂತ ಅಂತ ಹೇಳಂದು ನಾನು ನಿಮಗೆ ವಿಡಿಯೋ ಮೂಲಕ ಹೇಳ್ತೀನಿ. ಹ್ಞೂ ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ಇದೆಲ್ಲ ನಮಗೆ ಪೂರ್ತಿಯಾಗಿ ಡ್ರೈ ಆಗಬೇಕು. ಡ್ರೈವರೆಗೂ ಡ್ರೈ ಆಗೋವರೆಗೂ ನಾವು ಹಾಗೆ ಬಿಡ್ಬೇಕಾಕತಿ. ನೋಡ್ರಿ, ಬಳಿ ಹೆಂಗಿದಾವಂತ ಹೇಳ್ರಿ. ನೋಡ್ರಿ, ಇಲ್ಲಿ ಪೂರ್ತಿಯಾಗಿ ಟೋನರ್ ಆರಿ ಆದಮೇಲೆ ಈ ಟೋನರ್ ಪೂರ್ತಿಯಾಗಿ ಈ ಟೋನರ್ ಆರಿ ಆಗೈತಿ. ಈಗ ನಾನು ಮಾಯಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನ್ನು ನೋಡ್ರಿ, ಇವೆಲ್ಲ ಖಾಲಿ ಆಗಕ್ಕೆ ಬಂದಿದ್ದು. ಮತ್ತೆ ಎಷ್ಟು ಸರ್ತಿ ನಾನು ಸನ್ಸ್ಕ್ರೀನ್ ಲೋಷನ್ನ ಚೇಂಜ್ ಮಾಡಬೇಕು ಅಂತ ಹೋಗ್ತೀನಿ, ಆದ್ರೆ ಮನಸ್ಸಾಗಂಗಿಲ್ಲ. ಮತ್ತೆ ಇವನ್ನ ತೊಗೊಂಬಂದಿನಿ, ಮತ್ತೆ ಇದೇ ಸನ್ಸ್ಕ್ರೀನ್ ಲೋಷನ್ನು ಮತ್ತು ಮಾಯ್ಶ್ಚರೈಸರ್ನ ತೊಗೊಂಬಂದಿದ್ದೀನಿ. ನೋಡ್ರಿ, ಇದು ಪೂರ್ತಿಯಾಗಿ ಖಾಲಿ ಆಗಿ ಬಂದಿತ್ತು. ಅದಕ್ಕೋಸ್ಕರ ಊರಿಗೆ ಹೋದಾಗ ಮತ್ತೆ ಅದು ಖಾಲಿ ಆದ್ರೆ ನನಗೆ ಬೇರೆ ಸೆಟ್ ಆಗಂಗಿಲ್ಲ ಅಂತೇಳಿ ಮೊದಲಿಗೆ ಹೋಗಿ ಒಂದು ಸನ್ಸ್ಕ್ರೀನ್ ಲೋಷನ್ ಮಾಯ್ಶ್ಚರೈಸರ್ನ ತೊಗೊಂಡು ಬಂದೆ. ಇಲ್ಲಿ ನೋಡ್ರಿ, ಈಗ ನಾನು ಮಾಯ್ಶ್ಚರೈಸರ್ನ ಹಚ್ಕೊತೀನಿ.
ಇಷ್ಟೇ ಇಷ್ಟು ನೀವು ಹಚ್ಕೋ ಇಷ್ಟೇ ಇಷ್ಟು ಮೇಕಪ್ ಮಾಡ್ಕೊಳ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನಿಮ್ಮ ಸ್ಕಿನ್ ಆಗುತ್ತೆ ಅಂತ ಹೇಳಂದು ನೋಡ್ಬೋದು ನೀವು. ಇಲ್ಲೇ ನಾನು ಎಷ್ಟು ಒಂದು ನೋಡ್ರಿ, ಬೇರೆ ಏನನ್ನು ಆದರೆ ಕುತ್ತಿಗೆ ಮತ್ತು ಕಿವಿ ನಾವು ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು. ನಾವು ಯಾವುದೇ ಒಂದು ಪ್ಯಾಕ್ ಹಾಕಲಿ ಮತ್ತು ಒಂದು ಕ್ರೀಮನ್ನು ಹಚ್ಚಲಿ, ಈ ಕ್ರೀಮು ಮತ್ತು ಮಾಯ್ಶ್ಚರೈಸರು ಏನೇ ಹಚ್ಚಿದ್ರು ನಾವು ಕಿವಿ ಹಿಂಭಾಗ, ಕಿವಿ ಮತ್ತು ಕತ್ತು. ಇಷ್ಟ ಆದಮೇಲೆ ಸನ್ಸ್ಕ್ರೀನ್ ಲೋಷನ್ನು. ಇದನ್ನು ಬಹಳಷ್ಟು ಸರ್ತಿ ನಾನು ನಿಮಗೆ ಹೇಳೇ ಹೇಳಿದ್ದೀನಿ, ತೋರಿಸಿನೂ ತೋರಿಸಿದ್ದೀನಿ. ಸನ್ಸ್ಕ್ರೀನ್ ಲೋಷನು ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದೀನಿ, ಆದರೂ ವಿಡಿಯೋ ಮಾಡೋಕೆ ಆಗಂಗಿಲ್ಲ ಅಂದ್ಕೊಂಡಿದ್ದೆ. ಅದು ಒಂದು ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡ್ರೆ ಅಥವಾ ಅಂತೇಳಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ರಿ, ಸನ್ಸ್ಕ್ರೀನ್ ಲೋಷನ್ ಇದು ಯಾವುದೇ ರೀತಿ ನಮಗೆ ವೈಟ್ ಸ್ಕಾರ್ಚ್ ಅಂತ ಹೇಳ ಅಂತಾರಲ್ಲ, ಆ ರೀತಿ ಎಲ್ಲೂ ನಮ್ಗೆ ಕಾಣಂಗಿಲ್ಲ. ನೀಟಾಗಿ ನಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತಾ ನೋಡ್ರಿ, ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗುತ್ತಾ ಅಂದ್ರೆ. ಅದಕ್ಕೋಸ್ಕರ ಈ ಎಷ್ಟು ಜನರಿಗೆ ನಾನು ಹೇಳಿದ್ದೀನೋ, ಎಷ್ಟು ಎಲ್ ಬಹಳಷ್ಟು ಜನ ಈ ಒಂದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಕ್ಕೆ ಕುಂತಾರ. ಒಳ್ಳೆ ಒಂದು ರಿಸಲ್ಟ್ ಐತಿ, ಚೆನ್ನಾಗೈತಿ ಸ್ಕಿನ್ ಸನ್ಸ್ಕ್ರೀನ್ ಲೋಷನ್ ಅಂತ ಅಂತ ಹೇಳ್ತಾರೆ. ಯಾವುದೇ ಆಯ್ತು ನಾವು ಹೇಳಿರುವಂಥ ಪ್ರಾಡಕ್ಟು ಕೆಲಸ ಮಾಡಕ್ಕೆ ಕುಂತಾವು, ಅವ್ರಿಗೆ ಇಷ್ಟ ಆಗೈತಿ ಅಂತ ಅಂತಂದ್ರೆ ನಮಗೆ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ನೋಡ್ರಿ, ಈ ರೀತಿ ನಾನು ಎಲ್ಲ ಕಡೆ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಂಡೆ. ಇವತ್ತು ಇನ್ನೂ ಒಂದು ಕ್ರೀಮನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಅದನ್ನು ಭಾಳನೇ ಚೆನ್ನಾಗೈತಿ. ನೀವೆಲ್ಲರೂ ಇಲ್ಲೇ ಎಲ್ಲರೂ ಹೊರಗೆ ಹೋಗ್ತಿದ್ದೀವಿ ಅಂತ ಅಂದಂದ್ರೆ ಆ ಒಂದು ಕ್ರೀಮ್ ಆ ಒಂದು ಕ್ರೀಮನ್ನು ನೀವು ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಇದು ಇಲ್ಲಿ ನೋಡ್ರಿ, ಇದು ಲ್ಯಾಕ್ಮಿ ಲುಮಿಲಿಟ್ ಅಂತ ಹೇಳಂದು, Lakme nine to five Lumilit cream ಅಂತ ಹೇಳಂದು ಬಹಳನೇ ಚೆನ್ನಾಗೈತೆ ಫ್ರೆಂಡ್ಸ್. ಇದು ಭಾಳ ಚೆನ್ನಾಗೈತಿ ಕ್ರೀಮ್ ಮಾತ್ರ. ಇದನ್ನ ನೀವು ಬೇರೆ ಕ್ರೀಮ್ ಹಚ್ಚಿ ಆದ್ಮೇಲೂ ನೀವು ಇದನ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತ ಅಂದ್ರೆ ಡೈರೆಕ್ಟಾಗಿ ಈ ಮಾಯ್ಶ್ಚರೈಸರು ಸನ್ಸ್ಕ್ರೀನ್ ಲೋಷನ್ ಮೇಲಾದ್ರೂ ನೀವು ಇದನ್ನ ಯೂಸ್ ಮಾಡ್ಬೋದು. ಇದು ಬೇಕಾದ್ರೆ ನಿಮಗೆ ಲಿಂಕ್ ನಾನು ಹಾಕಿರ್ತೀನಿ, ಅಲ್ಲಿಂದ ನೀವು ಇದನ್ನ ತರಿಸ್ಕೋಬೋದು. ಏನೋ ಒಂಥರ ಒಳ್ಳೆ ಒಳ್ಳೆ ಒಂದು ಒಂದು ನಮ್ಮ ಸ್ಕಿನ್ ಶೈನ್ ಆದಂಗೆ ಆಗುತ್ತೆ, ಆಮೇಲೆ ಬ್ರೈಟ್ ಆಗುತ್ತೆ ಸ್ಕಿನ್ ಇದಕ್ಕೆ. ಅದಕ್ಕೋಸ್ಕರ ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡ್ಬೋದು. ಆದ್ರೆ ಇದನ್ನ ಪ್ರತಿದಿನ ಡೇ ಕ್ರೀಮ್ ಅಂತ ಹೇಳಂದು ಏನು ಹೇಳ್ತಿಲ್ಲ ನಾನು. ಎಲ್ಲಾದರೂ ಹೋಗ್ತಿ ಹೊರಗೆ ಹೋಗ್ತಿದ್ದೀರಿ, ಲೈಟಾಗಿ ಇಲ್ಲೇ ಎಲ್ಲರೂ ಮಾರ್ಕೆಟಿಗೆ ಹಿಂಗೆಲ್ಲ ಹೋಗ್ತಿರ್ತೀರಿ ಅಂತ ಅಂದರೆ ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡ್ಬೋದು. ನೋಡ್ರಿ, ಈ ರೀತಿ ಕತ್ತು ಮತ್ತು ಕಿವಿ ಹಿಂಭಾಗ ಪೂರ್ತಿಯಾಗಿ ನಾವು ಹಚ್ಕೋಬೇಕು.
ನಾನು ಅದನ್ನು ನಾನೀಗಾಗಲೇ ಬಹಳ ದಿನ ಆತು ಯೂಸ್ ಮಾಡೋಕ್ಕಂತು ಬಹಳ ದಿನ ಆತು ಯೂಸ್ ಮಾಡೋಕ್ಕಂತೂ ಆಗಲೇ ಅರ್ಧಕ್ಕರ್ಧ ಖಾಲಿ ಆಗೈತಿದು. ನಾನು ಕರೆಕ್ಟಾಗಿ ಫಸ್ಟಿಗೆ ನಾನು ಯೂಸ್ ಮಾಡ್ತೀನಿ, ಅದು ನನಗೆ ಚೆನ್ನಾಗಿ ಅನಿಸ್ತಂದ್ರೆ ಮಾತ್ರ ನಿಮ್ಮ ಎದುರಿಗೆ ನಾನು ತೊಗೊಂಬರ್ತೀನಿ. ಅದಕ್ಕೋಸ್ಕರ ಮೊನ್ನೆ ನಾನು ಈ ಪೌಂಡ್ಸ್ ಕ್ರೀಮ್ ಅಂತ ಹೇಳಿದೆ, ಪೌಂಡ್ಸ್ ಕ್ರೀಮ್ ಅಂತ ಅಂತ ಹೇಳಿದೆ. ಇದೂ ಚೆನ್ನಾಗಿ ಬರ್ತೈತಿ. ಇದನ್ನು ನಾವು ಎಲ್ಲಾದರೂ ಹೊರಗೆ ಹೋಗ್ಬೇಕಾರ, ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋಗ್ಬೇಕಾರೆ ಇದನ್ನು ನಾವು ಹಚ್ಕೋಬೋದು. ಹಾಗೆ ಇದನ್ನ ಲೈಟಾಗಿ ನಾವು ಎಲ್ಲರೂ ಇಲ್ಲೇ ಇಲ್ಲ ಹೊರಗೆ ಹೋಗ್ತೀವಿ ಅಂತ ಅಂದರೆ ಇದನ್ನು ಹಚ್ಕೋಬೋದು. ನಾನು ಇವತ್ತು ಇದನ್ನ ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಅನಿಸ್ತೈತೆ ನನಗೆ, ಅದಕ್ಕೋಸ್ಕರ ಇದನ್ನ ಹಚ್ಕೊಂಡೆ. ನಾನು ಅದನ್ನ ಹೇಳಿದ್ನಲ್ಲ, ನಾನು ಜಾಸ್ತಿ ನಾನು ಮೇಕಪ್ಪಿನ ಬಗ್ಗೆ ಏನೋ ಒಂದು ಕ್ರೀಮು, ಸನ್ಸ್ಕ್ರೀನ್ ಲೋಷನು, ಮಾಯ್ಶ್ಚರೈಸರ್ ಇಷ್ಟಿದ್ರೆ ನಮ್ಮ ಸ್ಕಿನ್ ಅಷ್ಟೇ ಚೆನ್ನಾಗೇ ಕಾಣಿಸ್ತೈತಿ. ನಾವೇನು ಅದನ್ನ ಹಚ್ಬೇಕು ಇದನ್ನ ಹಚ್ಬೇಕು ಅಷ್ಟು ರೆಡಿ ಆಗ್ಬೇಕು ಇಷ್ಟು ರೆಡಿ ಆಗ್ಬೇಕು ಅಂತೇನಿಲ್ಲ. ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರು ನಮ್ಮ ಸ್ಕಿನ್ ಪ್ರೊಟೆಕ್ಷನ್ಗೋಸ್ಕರ ನಾವು ಬಳಸಲೇಬೇಕಾಗತ್ತೆ. ಅದ್ರ ಮೇಲೆ ನಾನು ಈ ಕ್ರೀಮನ್ನು ಹಚ್ಕೊಂಡಿದ್ದೀನಿ. ಹಚ್ಕೊಂಡಾದ್ಮೇಲೆ ಒಬ್ಬ ಸಿಸ್ಟರು ನನಗೆ ನೀವು ಯಾವ ಪೌಡ್ರ್ ಯೂಸ್ ಮಾಡ್ತೀರಿ ಅಂತ ಅಂತ ಹೇಳಿ ಹೇಳಿದ್ರಿ. ಅದಕ್ಕೆ ಪೌಡ್ರ್ ಇದ್ರೊಳಗೆ ಒಂದು ಪಫ್ ಬಂದಿರ್ತೈತಿ, ಆದ್ರೆ ಅದು ನನಗೆ ಸೆಟ್ ಆಗಲಿಲ್ಲ ಹಚ್ಕೊಳಕ್ಕೆ ಅಂತ ಹೇಳಂದು ಈ ಒಂದು ಒಂದು ಪಫನ್ನು ತೊಗೊಂಡು ಇದ್ರೊಳಗೆ ಇಟ್ಟು ಇಟ್ಟಿದ್ದೀನಿ ನಾನು. ಇದಾಗಲೇ ಎಷ್ಟು ಡಬ್ಬ ಖಾಲಿ ಆಗ್ಯಾವ ಅಂತ ಗೊತ್ತಿಲ್ಲ, ಎಷ್ಟೊಂದು ಡಬ್ಬ ನನ್ನ ಹತ್ರ ಖಾಲಿ ಇದಾವೆ. ಯಾಕಂದ್ರೆ ಇದೊಂದೇ ನಾನು ಬಹಳ ವರ್ಷಗಳಿಂದ ಯೂಸ್ ಮಾಡ್ತಿದ್ದೀನಿ, ಹಾಗಾಗಿ ನಾನು ಇದನ್ನು ನಾನು ಹಚ್ಕೊತೀನಿ. ಪೌಡ್ರು ನಮ್ಮ ಕಿವಿ ಹಿಂಭಾಗ, ಕಿವಿ ಮತ್ತು ಕತ್ತು ಇಷ್ಟಕ್ಕೂ ನಾನು ಹಚ್ಕೊತೀನಿ. ಈ ರೀತಿ ಒಂದು ಪೂರ್ತಿಯಾಗಿ ನಾವು ಎಲ್ಲ ಕಡೆಯೂ ನಾವು ಕವರ್ ಮಾಡ್ಬೇಕಾಗತ್ತೆ. ಕವರ್ ಮಾಡಿದಾಗ ನಮಗೆಲ್ಲೂ ಗ್ಯಾಪ್ ಗ್ಯಾಪ್ ಅನ್ಸಂಗಿಲ್ಲ ನೋಡ್ರಿ. ಈ ರೀತಿ ಪೂರ್ತಿಯಾಗಿ ನಾವು ಸ್ವಲ್ಪನೇ ಪೌಡ್ರ್ ಆದ್ರೆ ಸಾಕಿದೆ ನಮಗೆ, ಸ್ವಲ್ಪನೇ ಸ್ವಲ್ಪ ಆದರೂ ಸಾಕು. ಇದ್ರ ಮೇಲೆ ಒಂದು ಇಲ್ಲಿ ನೋಡ್ರಿ, ಇದ್ರ ಮೇಲೆ ಇದು ಒಂದು ಡಬ್ಬ ಇದು ಕ್ಯಾಪ್ ಬಂದಿರ್ತೈತಿ. ಇದ್ರ ಮೇಲೇ ಒಂದು ಒಂದು ನಾಲ್ಕು ಹೋಲ್ ಇರ್ತಾವೆ. ಇದನ್ನ ಇಷ್ಟು ಹಿಂಗೆ ಟ್ಯಾಪ್ ಮಾಡಿದ್ರೆ ಇದ್ರ ಮೇಲೆ ಪೌಡ್ರ್ ಬರುತ್ತೆ. ಅಷ್ಟು ಪೇಷನ್ಸ್ ನಮಗಿಲ್ಲ, ಹಂಗಾಗಿ ಇದನ್ನ ತೆಗೆದು ಇದನ್ನ ಇಟ್ಕೊಂಡಿರ್ತೀನಿ. ಸರ್ತಿ ಯಾವ ಪೌಡ್ರ್ ಯೂಸ್ ಮಾಡ್ತೀರಿ ಅಂತ ಹೇಳಿ ನಮ್ಮ ಸಿಸ್ಟರ್ನ ಕೇಳಿದರು. ಸಿಸ್ಟರ್ ನಾನು ಈ ಒಂದು ಲ್ಯಾಕ್ಮಿ ಇದು ಬೇಕಿದ್ರೆ ನಾನು ಎಲ್ಲನೂ ಲ್ಯಾಕ್ಮಿ ರೋಸ್ ಪೌಡ್ರ್ ಅಂತ ಹೇಳಂದು ವಿತ್ ಸನ್ಸ್ಕ್ರೀನ್ ಅಂತ ಹೇಳಿ ಬರುತ್ತೆ ನೋಡ್ರಿ ಬರ್ತೈತಿ. ಈ ಪೌಡ್ರನ್ನ ನಾನು ಯೂಸ್ ಮಾಡ್ತೀನಿ, ಬೇರೆ ಯಾವುದನ್ನು ನಾನು ಯೂಸ್ ಮಾಡೋಕೆ ಹೋಗಂಗಿಲ್ಲ. ಇಷ್ಟ ಆಯ್ತು. ಇದನ್ನು ಬೇಕಿದ್ರೆ ನಾನು ಎಲ್ಲನೂ ಲಿಂಕ್ ಹಾಕಿರ್ತೀನಿ. ಇವತ್ತು ನಾನು ಏನು ಯೂಸ್ ಮಾಡಿದ್ದೀನಿ ಎಲ್ಲನೂ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ನೀವು ಇದನ್ನ ತರಿಸ್ಕೋಬೋದು. ಐಬ್ರೋ ಪೆನ್ಸಿಲು ಇದರಲ್ಲಿ ಒಂದು ಬ್ರಷ್ ಬಂದಿರ್ತೈತಿ. ನಾವು ಜಾಸ್ತಿ ಡಾರ್ಕ್ ಮಾಡ್ಕೊಳೋದಕ್ಕಿಂತ ಸ್ವಲ್ಪ ಲೈಟಾಗಿ ಲೈಟಾಗಿ ಇಷ್ಟ ಆದರೆ ಐಬ್ರೋ ಪೆನ್ಸಿಲ್ಲು, ಹಿಮಾಲಯ ಕಾಜಲ್ ನಾನು ಬಳಸೋದು. ನಾನು ಇಷ್ಟೇ ರೆಡಿ ಆದರೆ ಸಾಕು ನೀವು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಲುಕ್ ಕಾಣಿಸುತ್ತೆ ಅಂದ್ರೆ ನೀವು ಜಾಸ್ತಿ ಜಾಸ್ತಿ ಆ ಕ್ರೀಮು ಈ ಕ್ರೀಮ್. ಆಮೇಲೆ ಇಲ್ಲಿ ಮೇಲೇನೂ ನಾನು ಹಚ್ಕೊತೀನಿ. ಯಾವುದೇ ರೀತಿ ಐಲೈನರ್ ಯೂಸ್ ಮಾಡಲ್ಲ ನಾನು, ಇದೇ ಕಾಡಿಗೆನ ನಾನಿಲ್ಲಿ ಹಚ್ಕೊತೀನಿ ನೋಡ್ರಿ ಈ ರೀತಿ. ನೀವು ಕಾಜಲ್ ಕಾಡಿಗೆ ಯೂಸ್ ಮಾಡದೇ ಇರೋರು ನೀವು ಇಲ್ಲಿ ಐಲೈನರ್ ಐಲೈನರನ್ನು ಬಳಸ್ಕೋಬೋದು. ಇದೇ ಬ್ರಷಿಂದ ನಾನು ಇಲ್ಲಿ ಯಾವುದೇ ರೀತಿ ಮಸ್ಕರ ಏನನ್ನು ಯೂಸ್ ಮಾಡಿಲ್ಲ. ಇಷ್ಟೇ ನಾನು ನಾನು ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದನ್ನು ಅಷ್ಟೇ ನಾನು ನಿಮಗೆ ಸಿಂಪಲ್ಲಾಗಿ ನಾನು ಯಾವ ರೀತಿ ರೆಡಿ ಆಗ್ತೀನಿ ಅದನ್ನಷ್ಟೇ ನಿಮಗೆ ಇವತ್ತು ತೋರಿಸ್ಕೊಟ್ಟಿದ್ದೀನಿ ನಾನು. ನೀವು ಮಸ್ಕರ ಆಮೇಲೆ ಇದು ಐಲೈನರು ಅದನ್ನೆಲ್ಲ ಬಳಸೋರಿದ್ರೆ ಬಳಸ್ಕೋಬೋದು. ಇಲ್ಲಿ ನೋಡ್ರಿ, ಇದು ವಿಶ್ ಕೇರ್ ಅವರ ಒಂದು ಲಿಪ್ ಬಾಮ್. ಇದು ಲಿಪ್ ಬಾಮ್ ನಾನು ಹೇಳಿದ್ದೀನಿ, ಕಲರ್ ಲಿಪ್ ಬಾಮನ್ನು ನಾನು ಯೂಸ್ ಮಾಡ್ತೀನಿ. ಲಿಪ್ಸ್ಟಿಕ್ ಹಚ್ಚಕ್ಕೆ ಹೋಗಂಗಿಲ್ಲ ಅಂತ ಹೇಳಿದ್ರೆ ನೋಡ್ತೀನಿ ನಾನು ನೆಕ್ಸ್ಟ್ ಏನಾದರೂ ಲಿಪ್ಸ್ಟಿಕ್ ತೊಗೊಂಡ್ರೆ ನಾನು ನಿಮಗೆ ಅದನ್ನ ಶೇರ್ ಮಾಡ್ಕೊತೀನಿ. ಇಲ್ಲಿ ವಿಶ್ ಕೇರ್ ಅವರ ಒಂದು ಲಿಪ್ ಬಾಮ್ ತೊಗೊಂಡಿದ್ದೀನಿ ನಾನು. ನೀವು ಯಾವುದೇ ರೀತಿ ಒಂದು ಲಿಪ್ ಬಾಮ್ ಹಚ್ಚಿರಿ, ಒಂದು ಇದು ನೀವು ಲಿಪ್ಸ್ಟಿಕ್ ಹಚ್ಚೋದಾಯ್ತು ಅಂದ್ರೆ ನೀವು ಲಿಪ್ ಬಾಮನ್ನು ಹಚ್ಕೊಂಡು ಆದಮೇಲೆ ನೀವು ಲಿಪ್ಸ್ಟಿಕ್ಕನ್ನು ಹಚ್ಕೊಳ್ಳ ಅಂದ್ರೆ ನಿಮ್ಗೆ ಡೈರೆಕ್ಟಾಗಿ ಅದು ಲಿಪ್ಸ್ಟಿಕ್ಕು ಡೈರೆಕ್ಟಾಗಿ ತುಟಿಗೆ ಹತ್ತಂಗಿಲ್ಲ. ಅದಕ್ಕೋಸ್ಕರ ಏನು ಯಾವುದೇ ರೀತಿ ಒಂದು ಲಿಪ್ಸಿಗೆ ಏನದು ಸ್ಕಿನ್ ಪ್ರಾಬ್ಲಮ್ ಏನಿರುತ್ತೆ ಅದು ಯಾವುದು ಬರಂಗಿಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ಒಂದು ಲಿಪ್ ಬಾಮನ್ನು ಬಳಸಿ ಆದಮೇಲೆ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡಿರಿ. ನಾನು ಈ ವಿಶ್ ಕೇರ್ ಒಂದು ಲಿಪ್ ಬಾಮ್ ಅಲ್ಲ ಇದು, ಹಾಗಾಗಿ ನಾನು ಇದನ್ನ ಡೈರೆಕ್ಟಾಗಿ ಯೂಸ್ ಮಾಡ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ನೀವು ಬೇಕಿದ್ರೆ ಏನಿದು ಲಿಪ್ ಲೈನರನ್ನು ಹಾಕಿ ನೀವು ಇದನ್ನ ಯೂಸ್ ಮಾಡ್ಬೋದು. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಆಮೇಲೆ ಸ್ಟಿಕ್ಕರ್ಸು, ನಾನು ಈ ಇಂಥ ಯಾವುದಾದ್ರೂ ಒಂದು ಕಾರ್ಯಕ್ರಮ ಇಂಥವು ಏನಾರ ಇದ್ರೆ ಈ ರೀತಿಯಾಗಿರುವಂಥ ಸ್ಟಿಕ್ಕರ್ಸ್ನ ಯೂಸ್ ಮಾಡ್ತೀನಿ. ಈಗ ಸಿಂಪಲ್ ಆಗಿರೋದ್ರಿಂದ ನೋಡ್ರಿ ಇದನ್ನೇ ಹಚ್ಕೊತೀನಿ. ಈಗೇನು ಜಾಸ್ತಿ ಏನು ಗ್ರ್ಯಾಂಡ್ ಅಂತ ಏನು ಇಲ್ಲ. ಇಷ್ಟ ಆದರೆ ನಮಗೆ ಇಷ್ಟ ಇದೇ ನನಗೆ ಗ್ರ್ಯಾಂಡ್ ಮೇಕಪ್ ಅನಿಸ್ತೈತಿ. ಇಷ್ಟ ನಾನು ಹಚ್ಕೊಂಡ್ರು ನನಗೆ ಇದೇ ಗ್ರ್ಯಾಂಡ್ ಮೇಕಪ್ ಅನಿಸ್ತೈತಿ ನನಗೆ. ನಾನು ಮಾಡ್ಕೊಳ್ಳುವಂಥ ಮೇಕಪ್ ಇದು. ಏನು ಇಷ್ಟ ಆಯಿತು. ಇಷ್ಟ ಆದಮೇಲೆ ನಾನು ಲಾಸ್ಟಿಗೆ ಏನನ್ನು ಮರೆತು ಈ ಒಂದು ಕುಂಕುಮನ ಮರೆಯಂಗಿಲ್ಲ, ಮೇಲೆ ಸ್ವಲ್ಪ ಕುಂಕುಮ. ನೋಡಿ ಫ್ರೆಂಡ್ಸ್, ಇಷ್ಟು ನಾನು ರೆಡಿ ಆಗ್ತೀನಿ. ಜಾಸ್ತಿ ಯಾವುದೇ ರೀತಿ ನಾನು ಮೇಕಪ್ಪು ಮೇಕಪ್ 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 ಕಡೆ ನಾನು ಜಾಸ್ತಿ ವಾಲಂಗಿಲ್ಲ. ಇಷ್ಟು ಸನ್ಸ್ಕ್ರೀನ್ ರೋ ರೋಸ್ ವಾಟರ್ ಟೋನರ್ಗಾಗಿ ಬಳಸ್ತೀನಿ. ಸನ್ಸ್ಕ್ರೀನ್ ಲೋಷನ್ ಮಾಯ್ಶ್ಚರೈಸರು ನಾನು ನನ್ನ ಸ್ಕಿನ್ ಪ್ರೊಟೆಕ್ಷನ್ಗೋಸ್ಕರ ಬಳಸ್ತೀನಿ. ಕ್ರೀಮು ಮತ್ತು ಪೌಡ್ರು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿ ಬಳಸ್ತೀನಿ. ಲಿಪ್ ಬಾಮು ನಮ್ಮ ಲಿಪ್ ಕೇರ್ಗೋಸ್ಕರ ನಾವು ಬಳಸಲೇಬೇಕಾಗತ್ತೆ. ಕಾಡಿಗೆ ನಮ್ಮ ಹೆಣ್ಮಕ್ಳ ಕಣ್ಣಿನ ಒಂದು ಪ್ರತಿಬಿಂಬ, ಅದಕ್ಕೋಸ್ಕರ ನಮ್ಮ ಭಾಳನೇ ಈ ಕಾಡಿಗೆ ಇಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಕಾಡಿಗೆ ಹಚ್ಚಿಬಿಟ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀವಿ ಅಂತ ಅಂದ್ರೆ ನಾವು ಅದನ್ನು ನೀವು ನೋಡ್ಬೋದು. ಈಗ ಸ್ವಲ್ಪ ಐಬ್ರೋ ಇಟ್ಕೊಂಡಿನಿ, ಅರಿಶಿನ ಇದು ಕುಂಕುಮ ಸ್ವಲ್ಪ ಅರಿಶಿನ ಹಚ್ಕೊಂಡ್ಬಿಟ್ರೆ ನಂದು ನನ್ನ ಮೇಕಪ್ ಮುಗೀತು. ಎಲ್ಲರಿಗೂ ಇವತ್ತು ನಾನು ತೋರಿಸ್ಕೊಟ್ಟಿರುವಂಥ ಮೇಕಪ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಇಷ್ಟು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡ್ರು, ಇಷ್ಟು ಸಿಂಪಲಾಗ ಇಷ್ಟಿಷ್ಟೇ ಸಾಕ ಅಂತ ಹೇಳಂದು ಅನ್ಕೋಬೋದು. ಆದ್ರೆ ಇಷ್ಟೇ ಮೇಕಪ್ಪಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ನಾನು ಪ್ರತಿದಿನ ಬರೀ ನಾನು ಸನ್ಸ್ಕ್ರೀನ್ ಲೋಷನ್ ಮಾಯ್ಶ್ಚರೈಸರು ಅಷ್ಟನ್ನೇ ಹಚ್ಕೊಂಡು ನಿಮ್ಮ ಎದುರಿಗೆ ಕುತ್ಕೊಂತೀನಿ. ಇವತ್ತು ಕ್ರೀಮು ಸನ್ಸ್ಕ್ರೀನ್ ಲೋಷನ್ ಈ ಕ್ರೀಮು ಪೌಡ್ರು ಆಮೇಲೆ ಕಾಜಲ್ ಎಲ್ಲಾನು ಹಚ್ಕೊಂಡು ನಿಮ್ಮ ಎದುರಿಗೆ ಕುತ್ಕೊಂಡಿದ್ದೀನಿ. ನನ್ನ ಒಂದು ಮೇಕಪ್ಪು ಯಾರಿಗೆಲ್ಲ ಇಷ್ಟ ಆಗೈತಿ ದಯವಿಟ್ಟು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ನಿಮಗೆ ಇವೆಲ್ಲ ಕ್ರೀಮ್ಗಳು ಬೇಕು ಅಂತ ಅಂದ್ರೆ ನಾನು ಲಿಂಕಲ್ಲಿ ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತರಿಸ್ಕೋಬೋದು. ಹಂಗೆ ನೋಡಿಲ್ಲ, ನಾವು ಮೊನ್ನೆ ಎರಡೇಗೋಸ್ಕರ ನನಗೆ ಮತ್ತೆ ತಲೆ ಸ್ನಾನ ಮಾಡಿ ಬಂದಿದ್ದೀನಿ. ನೋಡಲಿ, ಯಾವುದೇ ರೀತಿ ನಮ್ಗೆ ಬಿಳಿ ಕೂದಲು ಆಗಂಗಿಲ್ಲ. ಮತ್ತೆ ತಲೆ ಸ್ನಾನ ಮಾಡಿದ್ದೀನಿ ನಾನು ಶಾಂಪೂ ಹಾಕಿ. ಒಬ್ಬರು ಸಿಸ್ಟರ್ ಹೇಳಿದ್ರು ನೀವು ಎಷ್ಟು ಸರ್ತಿ ಎಷ್ಟು ದಿನ ನಮಗೆ ಅದು ಹಾಕಿದ ಮೇಲೆ ಬರುತ್ತೆ ಅಂತ ಹೇಳಂದು. ನನಗೆ ಒಂದು ಸ್ವಲ್ಪ ಹೆಡ್ಡೇಕ್ ಜಾಸ್ತಿ ಹೆಡ್ಡೇಕ್ ಇರೋದ್ರಿಂದ ನಾನು ಜಾಸ್ತಿ ತಲೆ ಸ್ನಾನ ಮಾಡೋಕೆ ಹೋಗಂಗಿಲ್ಲ. ಒಂದು ನಾನು ಅಥವಾ ಒಂದು ವಾರಕ್ಕೆ ಒಂದು ಸರ್ತಿ ನಾನು ತಲೆ ಸ್ನಾನ ಮಾಡ್ತೀನಿ. ವಾರದಾಗ ಎರಡು ಸರ್ತಿ ಮೂರು ಸರ್ತಿ ಮಾಡಿದ್ರಂತೂ ನಾನು ಮಲ್ಕೊಂಡೆ ಬಿಡ್ತೀನಿ. ಯಾಕಂದ್ರೆ ನನಗೆ ಅಷ್ಟು ಆಗಂಗಿಲ್ಲ, ನನಗೆ ತಲೆನೋವು ಬರ್ತೈತಿ ಜಾಸ್ತಿ ತಲೆ ಸ್ನಾನ ಮಾಡೋದ್ರಿಂದ. ಹಾಗಾಗಿ ನಾನು ವಾರದಲ್ಲಿ ಒಂದು ಸರ್ತಿ ತಲೆ ಸ್ನಾನ ಮಾಡ್ತೀನಿ. ನಾನು ಹೇಳಿದ್ನೆಲ್ಲ, ಒಂದು ತಿಂಗಳಿಗೋಸ್ ಒಂದು ತಿಂಗಳ ಮಟ್ಟ ನೀವು ಅದನ್ನ ಎರಡನ್ನ ಇಟ್ಕೋಬೋದು ಅಂತ ಅಂತ ಹೇಳಂದು. ಒಂದು ವಾರಕ್ಕೆ ಒಂದು ಸರ್ತಿ ನಾವು ತಲೆ ಸ್ನಾನ ಮಾಡಿದ್ರು ಅದು ಒಂದು ತಿಂಗಳ ಮಟ್ಟನೂ ಹೋಗಂಗಿಲ್ಲ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನೂ ಒಂದು ಒಳ್ಳೆಯ ಒಂದು ಎರಡೇ ನಾನು ನಿಮಗೋಸ್ಕರ ಇನ್ನೊಂದು ಸರ್ತಿ ತೊಗೊಂಬರ್ತೀನಿ. ನನ್ನ ಒಂದು ಈ ಸಿಂಪಲ್ ಆಗಿರುವಂಥ ಮೇಕಪ್ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಂಗೆ ಮೇಕಪ್ ಹೆಂಗಾಗೈತಿ ಅಂತ ಅಂದೇಳಂದು ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಂಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಅಂದು ಹೇಳಂತ ಕೇಳ್ಕೊತೀನಿ. ಮತ್ತೆ ಮುಂದೆ ಒಂದು ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಫ್ರೆಂಡ್ಸ್, ಬಾಯ್.